Big Boss Kannada season ಹನ್ನೊಂದು ಅದ್ದೂರಿಯಾಗಿ ಲಾಂಚ್ ಆಗಿದೆ. ಈಗಾಗಲೇ ಹದಿನೇಳು ಸ್ಪರ್ಧಿಗಳು ದೊಡ್ಡ ಮನೆಗೆ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಈ ಬಾರಿ ಕಲರ್ಸ್ ಕನ್ನಡ ಹಾಗೂ ಜಿಯೋ ಸಿನಿಮಾದಲ್ಲಿ ಪ್ರಸಾರ ಆಗ್ತಾ ಇದೆ. ಈ ಹಿಂದಿನ ಕೆಲವು ವರ್ಷ ಬಿಗ್ ಬಾಸ್ಗೆ ಇಪ್ಪತ್ನಾಲ್ಕು ಗಂಟೆ ಕೂಡ ಲೈವ್ ನೀಡಲಾಗ್ತಾ ಇತ್ತು. ಈ ಬಾರಿ ಅದನ್ನು ತೆಗೆಯಲಾಗಿದೆ. ಎಪಿಸೋಡ್ಗಿಂತ ಮೊದಲೇ ಬಿಗ್ ಬಾಸ್ ನೋಡಬಹುದು ಎಂದು ಪ್ಲ್ಯಾನ್ ಮಾಡಿಕೊಂಡವರಿಗೆ ಬೇಸರ ಆಗಿದೆ. ವೀಕ್ಷಕರಿಗೆ ಎಲ್ಲವೂ ತಿಳಿಯಬಾರದು ಎನ್ನುವ ಕಾರಣಕ್ಕೆ ಪ್ರಮುಖ ಸಂಭಾಷಣೆಗಳನ್ನು ಮ್ಯೂಟ್ ಮಾಡಲಾಗ್ತಾ ಇದ್ದು, ಇದೀಗ ವೀಕ್ಷಕರಿಗೆ ಯಾವ ಸನ್ನಿವೇಶಗಳು ಕೂಡ ಮುಂಚಿತವಾಗಿ ತಿಳಿದು ಬರೋದಿಲ್ಲ. ಹೀಗಾಗಿ ಕೆಲ ವೀಕ್ಷಕರು ಈ ಬಗ್ಗೆ ಬೇಸರ ಹೊರಹಾಕ್ತಾ ಇದ್ದಾರೆ. ಈ ಬಾರಿ ಲೈವ್ ಇರೋದಿಲ್ಲ. ಹೀಗಾಗಿ ರಾತ್ರಿ ಒಂದೂವರೆ ಗಂಟೆ ತೋರಿಸುವ ಎಪಿಸೋಡ್ನೇ ಎಲ್ಲರೂ ನೋಡಬೇಕು. ಬಿಗ್ ಬಾಸ್ ಸೇರಿದ ಒಟ್ಟು ಹದಿನೇಳು ಸ್ಪರ್ಧಿಗಳ ಪೈಕಿ ನಾಲ್ಕು ಮಂದಿಯಲ್ಲಿ ವೀಕ್ಷಕರ ವೋಟಿಂಗ್ ಆಧಾರದ ಮೇಲೆ ಲಾಯರ್ ಜಗದೀಶ್ ಮತ್ತು ಗೌತಮಿ ಜಾಧವ್ ಸ್ವರ್ಗಕ್ಕೆ ಹೋದರು. ಇನ್ನು ಚೈತ್ರಾ ಕುಂದಾಪುರ ಮತ್ತು ಸುರೇಶ್ ನರಕಕ್ಕೆ ಹೋಗಿದ್ದರು. ಒಟ್ಟು ಹದಿನೇಳು ಜನರ ಪೈಕಿ ಹತ್ತು ಮಂದಿ ಸ್ವರ್ಗದಲ್ಲಿದ್ದರೆ ಏಳು ಮಂದಿಗೆ ನರಕ ಪ್ರಾಪ್ತಿಯಾಗಿದೆ. ನರಕದಲ್ಲಿರುವ ಐಶ್ವರ್ಯ ಸಿಂಧೋಗಿಯನ್ನು ಲಾಯರ್ ಜಗದೀಶ್ ವಾದವನ್ನು ಮಂಡಿಸಿ ಲಾ ಪಾಯಿಂಟ್ಗಳನ್ನು ಎಸೆದು ಸ್ವರ್ಗಕ್ಕೆ ಕರೆಸಿಕೊಂಡಿದ್ದಾರೆ.